Hi, welcome to my YouTube channel. ನಾನು ಇವತ್ತಿನ ದಿನ Hesaru bele payasaಹೆಸರು ಹೇಗೆ ಮಾಡೋದು ಅಂತ ತಿಳಿಸ್ತಾ ಇದ್ದೀನಿ. ಹಾಗಾದರೆ ಬನ್ನಿ, ಮೊದಲಿಗೆ ಒಂದು ಲೋಟ ಹೆಸರುಬೇಳೆನ ತೊಗೊಂಡ್ಬಿಟ್ಟು ಚೆನ್ನಾಗಿ ನೀರು ಹಾಕಿ ತೊಳೆದಾದ ನಂತರ ಅದಕ್ಕೆ 2 ಲೋಟ ನೀರು ಹಾಕಬೇಕು. ಇಲ್ಲಿ ಬೆಲ್ಲವನ್ನು ತೊಗೊಂಡಿದ್ದೀನಿ. ಅದೇ ಒಂದು ಲೋಟದಲ್ಲಿ ಬೆಲ್ಲ ತಗೊಂಡು ಬೇಯಲಿಕ್ಕೆ ಇಡಬೇಕು. ಬಿಸಿ ಮಾಡ್ಕೊಂಡಾದಂಥ ಬೆಲ್ಲನ ಸೈಡಲ್ಲಿ ಇಟ್ಕೋಬೇಕು. ಇಲ್ಲಿ ಒಂದು ಮಿಕ್ಸರ್ ಜಾರಲ್ಲಿ ಒಂದು ಸ್ವಲ್ಪ ಕೊಬ್ಬರಿಯನ್ನು ಹಾಕಿ, ಒಂದು ಏಲಕ್ಕಿ ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಫುಲ್ ಬೆಂದಿದೆ. ಬೆಂದಂತಹ ಹೆಸರುಬೇಳೆಗೆ ಕೊಬ್ಬರಿ ಹಾಗೆಯೇ ಏಲಕ್ಕಿ ಗ್ರೈಂಡ್ ಮಾಡ್ಕೊಂಡಿರೋದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಆದ ನಂತರ ಗಟ್ಟಿಯಾಗಿ ಆಗುತ್ತೆ ಹೆಸರುಬೇಳೆ. ಅದಕ್ಕೆ ನೀರನ್ನು ಆ್ಯಡ್ ಮಾಡಿ ಸಾಫ್ಟಾಗಿ ಬರಲಿಕ್ಕೆ ಬಿಡಬೇಕು. ಇಲ್ಲಿ ನೋಡ್ಬೋದು, ತುಂಬ ಸಾಫ್ಟಾಗಿ ಹೆಸರುಬೇಳೆ ಎಲ್ಲ ಬೆಂದಾಗಿದೆ. ಈ ರೀತಿ ಬೆಂದಾದ ನಂತರ ಘಮ ಘಮ ಪರಿಮಳ ಕೂಡ ಅದರ ಜೊತೆಯಲ್ಲಿ ಬರುತ್ತೆ. ಇಲ್ಲಿ ಬೆಲ್ಲ ಕೂಡ ಫುಲ್ಲು ನೀರಲ್ಲಿ ಕರಗಿ ಬಿಸಿ ಮಾಡ್ಕೊಂಡಾಗಿದೆ. ಅದನ್ನು ಸೋಸ್ಬಿಟ್ಟು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿ ಆದ ನಂತರ ಫೈನಲಿ ಎಲ್ಲ ಹಾಕಿ ಆದಮೇಲೆ ಮಿಕ್ಸ್ ಮಾಡ್ತಾ ಇರಬೇಕು. ಇಲ್ಲ ಅಂತ ಅಂದರೆ ಅದು ತಳ ಹಿಡಿಯುವ ಸಾಧ್ಯತೆ ಇದೆ. ಫೈನಲಿ ಇದಕ್ಕೆ ಗೋಡಂಬಿ, ಬಾದಾಮಿ, ಒಣ ದ್ರಾಕ್ಷಿಯನ್ನು ತುಪ್ಪದಲ್ಲಿ ಹುರಿದು ಇದಕ್ಕೆ ಆ್ಯಡ್ ಮಾಡಿದರೆ Hesaru bele payasaಹೆಸರು ರೆಡಿಯಾಗುತ್ತೆ. ಈ ರೀತಿಯಾಗಿ Hesaru bele payasaಹೆಸರು ನೀವು ಮನೆಯಲ್ಲಿ ಮಾಡಿ ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ, subscribe ಮಾಡಿ. Thank you, thanks for watching.